ಹುಬ್ಬಳ್ಳಿ ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ರಂಗೇರಿದ ಭಂಡಾರ ಜಾತ್ರೆ, ಊರ ತುಂಬೆಲ್ಲ ಭಂಡಾರಮಯ. ಹುಬ್ಬಳ್ಳಿ ತಾಲೂಕಿನ ಗಾಮನಗಟ್ಟಿ ಗ್ರಾಮದಲ್ಲಿ ನೂತನ ದೇವಸ್ಥಾನ ಮತ್ತು ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಜಾತ್ರೆಗೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿತು. ನಾಲ್ಕನೇ ದಿನವಾದ ಗುರುವಾರದಂದು ಭಂಡಾರ ಜಾತ್ರೆ ಕೂಡ ಅದ್ದೂರಿಯಾಗಿ ಜರುಗಿತು. ಊರ ತುಂಬೆಲ್ಲ ಭಂಡಾರಮಯವಾಗಿತ್ತು. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಗಾಮನಗಟ್ಟಿ ಗ್ರಾಮದಲ್ಲಿ. 5 ದಿನಗಳ ಕಾಲ ನಡೆಯುವ ದ್ಯಾಮಮ್ಮ ದುರ್ಗಮ್ಮ ಜಾತ್ರೆ ಭಾರೀ ವಿಜೃಂಭಣೆಯಿಂದ ಜರುಗಿತು. ಗುರುವಾರ ದಿನ ಚೌಕಿ ಮನೆಯಿಂದ ದೇವತೆಯರ ಮೂರ್ತಿಗಳು ಪೂಜೆ ವಿಧಿವಿಧಾನಗಳನ್ನು ಮಾಡಿ ಮೆರವಣಿಗೆ ಮೂಲಕ ಊರಿನ ಪ್ರತಿಯೊಂದು ಬೀದಿಗಳಲ್ಲಿ ಸಂಚರಿಸಲಾಯಿತು. ಹೌದು, ಗಾಮನಗಟ್ಟಿ ಗ್ರಾಮದ ಗ್ರಾಮ ದೇವತೆಯರ 5 ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಭಂಡಾರ ಜಾತ್ರೆಯ ಹೊನ್ನೋಟ ಪ್ರಮುಖವಾದದ್ದು. ಭಂಡಾರ ಜಾತ್ರೆಗೆ ಸುಮಾರು 15 ಟನ್ನಷ್ಟು ಗ್ರಾಮಸ್ಥರು ಭಂಡಾರ ತಂದಿದ್ದಾರೆ. ಇನ್ನು ಗ್ರಾಮ ದೇವತೆಯರ ಮೆರವಣಿಗೆಯಲ್ಲಿ ಮೂರ್ತಿಗಳ ಮುಂದೆ ಗ್ರಾಮಸ್ಥರು ಡೊಳ್ಳು ಕುಣಿತ ಜೋರಾಗಿದ್ದು, ಇನ್ನೊಂದು ಕಡೆ ಊರಿನ ಎಲ್ಲ ಮಹಿಳೆಯರು ಪರಸ್ಪರ ಭಂಡಾರ ಎರಚಿ ಡಿಜೆ ಸೌಂಡ್ಗೆ ಹೆಜ್ಜೆ ಹಾಕುವ ದೃಶ್ಯ ವಿಶೇಷವಾಗಿತ್ತು. ಮಗದೊಂದು ಕಡೆ ಯುವಕರು ಟ್ರ್ಯಾಕ್ಟರ್ನಲ್ಲಿ ಭಂಡಾರ ತುಂಬಿಕೊಂಡು ಭಂಡಾರ ಎರಚುವುದು ಜೋರಾಗಿತ್ತು. ಇನ್ನು ಭಂಡಾರ ಜಾತ್ರೆ ಹೊನ್ನೋಟ ಮುಗಿದ ಮೇಲೆ ಗ್ರಾಮ ದೇವತೆಯರನ್ನು ಮರಳಿ ಚೌಕಿ ಮನೆಗೆ ತಂದು ಕೂರಿಸಲಾಗಿತ್ತು. ನಂತರ ಪ್ರತಿದಿನದಂತೆ ಅನ್ನ ಸಂತರ್ಪಣೆ ಕೂಡ ಜರುಗಿತು. ಒಟ್ಟಿನಲ್ಲಿ ಗಾಮನಗಟ್ಟಿ ಗ್ರಾಮದ ಗ್ರಾಮ ದೇವತೆಯರ ಭಂಡಾರ ಜಾತ್ರೆ ಶಾಂತಿಯುತವಾಗಿ ನಡೆದಿದ್ದು, ಇನ್ನು ಇದೇ ದಿನ ರಾತ್ರಿ ಅಂದರೆ ಗುರುವಾರ ಮಧ್ಯರಾತ್ರಿ ಚೌಕಿ ಮನೆಯಿಂದ ಗ್ರಾಮ ದೇವತೆಯರ ಮೂರ್ತಿಗಳನ್ನು ನೂತನ ದೇವಸ್ಥಾನಕ್ಕೆ ಕರೆತರುತ್ತಾರೆ. ನಂತರ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡಿ ಮೂರ್ತಿಗಳನ್ನು ಕೂರಿಸುತ್ತಾರೆ. ಶುಕ್ರವಾರ ಮುಂಜಾನೆ ಊರಿನ ಮಹಿಳೆಯರಿಂದ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ ಎಂದು ಊರಿನ ಗ್ರಾಮಸ್ಥರು ತಿಳಿಸಿದ್ದಾರೆ. ವರದಿ ಸಂತೋಷ ಮೇದಾರ, NKS TV 4, Hubballi.